ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯಲ್ಲಿ ರಾಗಿ ಖರೀದಿಗೆ ಮುಂದಾಗಿದ್ದು, ಚನ್ನರಾಯಪಟ್ಟಣ ತಾಲೂಕಿನ ರೈತರು ನೆಫೆಡ್ಗೆ ರಾಗಿ ನೀಡಲು ಡಿಸೆಂಬರ್ ಮೂವತ್ತೊಂದರ ಒಳಗೆ ತಮ್ಮ ಹೆಸರು ನೋಂದಾಯಿಸಿಕೊಳ್ಳುವಂತೆ ಶಾಸಕ ಬಾಲಕೃಷ್ಣ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ವೇಳೆ ರಾಜಕೀಯ ಮುಖಂಡರು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕೇಂದ್ರ ಸರ್ಕಾರದ ಆದೇಶದ ಅನ್ವಯ ನ್ಯಾಫೆಡ್ ಮಾರ್ಕೆಟಿಂಗ್ ಫೆಡರೇಷನ್ ಇವತ್ತು ಕಾರ್ಯೋನ್ಮುಖವಾಗಿದೆ. ಇವತ್ತು ಸುಮಾರು ಚನ್ನರಾಯಪಟ್ಟಣ ಖರೀದಿ ಕೇಂದ್ರದ ಹೆಸರು ನುಗ್ಗೇಹಳ್ಳಿ, ಶ್ರವಣಬೆಳಗೊಳ, ಬಾಗೂರು, ಹಿರಿಸೇವೆ, ಉದಯಪುರ ಈ ವ್ಯಾಪ್ತಿನಲ್ಲಿ ರೈತ ಸಂಪರ್ಕ ಕೇಂದ್ರಗಳ ವ್ಯಾಪ್ತಿನಲ್ಲಿ ನೋಂದಣಿ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದೆ. ಇದುವರೆಗೆ ಸುಮಾರು ಅಂದಾಜು ಐನೂರೇಳು ಜನ ರೈತರು ನೋಂದಣಿ ಮಾಡ್ಕೊಂಡಿದ್ದಾರೆ. ಏಕೆಂದರೆ ಕಳೆದ ವರ್ಷ ಒಂದು ಎಮ್ ಎಸ್ ಪಿ ರೇಟು ಮೂರು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಇತ್ತು. ಈ ವರ್ಷ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ತೊಂಬತ್ತು ರೂಪಾಯಿ ಮಾಡಿದೆ. ಈ ಸಂದರ್ಭ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಈ ಸಂದರ್ಭ ವಿಶೇಷವಾಗಿ ಧನ್ಯ ಸಾವಿರದ ಒಂಬೈನೂರ ಎಪ್ಪತ್ತೇಳು ಕ್ವಿಂಟಾಲ್ ಕ ರಾಗಿ ಖರೀದಿಯಾಗಿತ್ತು. ಈ ವರ್ಷ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಈ ವರ್ಷ ನನ್ನ ಪ್ರಕಾರ ಎಪ್ಪತ್ತು ಪರ್ಸೆಂಟ್ ರಾಗಿ ಜಾಸ್ತಿ ಉತ್ಕೃಷ್ಟವಾಗಿ ಬಂದಿದೆ. ಏಕೆಂದರೆ ನಾವೆಲ್ಲ ಫೀಲ್ಡ್ ವಿಸಿಟ್ ಮಾಡುವಂಥ ಸಂದರ್ಭದಲ್ಲಿ ನಾನು ರೈತ ಬಾಂಧವರ ಮನವಿ, ಯಾಕೆಂದರೆ ಕೊನೆ ಟೈಮ್ನಲ್ಲಿ ನಮ್ಮದು ನೋಂದಣಿ ಆಗಿಲ್ಲ.